ಕುಕನೂರು ತಾಲೂಕಿನ ಸುಕ್ಷೇತ್ರ ಇಟಗಿ ಗ್ರಾಮದಲ್ಲಿ ಶ್ರೀ ವೀರಭದ್ರ ಸ್ವಾಮಿಗೆ ಸಂಪೂರ್ಣ ಬೆಳ್ಳಿ ಕವಚ ಸಮರ್ಪಣಾ ಸಮಾರಂಭ ನೆರವೇರಿಸಲಾಯಿತು. 9/2/2025 ರವಿವಾರ ಬೆಳಿಗ್ಗೆ 5 ಗಂಟೆಗೆ ಶ್ರೀ ವೀರಭದ್ರ ಸ್ವಾಮಿಗೆ ರುದ್ರಾಭಿಷೇಕ, 7 ಗಂಟೆಗೆ ದೇವರನ್ನು ತರುವ ಕಾರ್ಯಕ್ರಮ ಮತ್ತು ಪುರವಂತರ ಕಾರ್ಯಕ್ರಮ ಹಾಗೂ ಸಕಲ ವಾದ್ಯಗಳೊಂದಿಗೆ ಶ್ರೀ ಪ್ಯಾಟಿ ಬಸವೇಶ್ವರ ದೇವಸ್ಥಾನದಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದವರೆಗೆ ಗುಗ್ಗಳ ಸೇವೆ ಕಾರ್ಯಕ್ರಮ ನೆರವೇರಿಸಲಾಯಿತು. ನಂತರ ಧಾರ್ಮಿಕ ಕಾರ್ಯಕ್ರಮಗಳನ್ನು ಶ್ರೀ ವೀರಭದ್ರಯ್ಯ ಅಜ್ಜನವರ ವೇದಿಕೆ, ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ 11 ಗಂಟೆಗೆ ಕಾರ್ಯಕ್ರಮ ಡುವೆ ಸಾನ್ನಿಧ್ಯವನ್ನು ಶ್ರೀ ಬಸವಲಿಂಗೇಶ್ವರ ಮಹಾಸ್ವಾಮಿಗಳು ಮತ್ತು ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ನಂತರ ಸೇವಾ ಕಾರ್ಯಕರ್ತರಿಗೂ ದಾನಿಗಳಿಗೂ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಂದರ್ಭದಲ್ಲಿ ನವೀನ್ ಗುಳಗಣ್ಣನವರ, ಕೊಪ್ಪಳ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಶರಣಪ್ಪ ಗದಗಿನ, ಮಹೇಶ್ ಸಜ್ಜನ, ಮಲ್ಲಯ್ಯ ಹಿರೇಮಠ, ಸಿದ್ಲಿಂಗಯ್ಯ ಚೌಡಿ, ಬಸಪ್ಪ ಮಂಡಲಗೇರಿ, ರುದ್ರಮುನಿ ಮಠಪತಿ, ವಜೀರಸಾಬ ತಳಕಲ್ಲ, ಪ್ರವೀಣ ಕಳ್ಳಿಮಠ, ವೆಂಕನಗೌಡ ಹಳ್ಳೂರ, ಶಿವಮೂರ್ತಿ ಬಳಗಾನೂರ ಮಠ, ದೇವೇಂದ್ರ ಗೌಡ್ರು ಹಾಗೂ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಸೇವಾ ಸಮಿತಿಯ ಸರ್ವ ಸದ್ಭಕ್ತರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ.
ಮಣ್ಣೊಳಗೆ ಹೂತಾರೆ, ಆದರೆ ಅವು ಶಾಶ್ವತವಲ್ಲ, ನಶ್ವರ ಅನ್ನುವಂಥದ್ದನ್ನು. ಯಾವುದು ಶಾಶ್ವತ ಅನ್ನಂದ್ರೆ ಕೈಗೆ ಏನಪ್ಪ ಅಂತಂದ್ರೆ ದಾನವೇ ಭೂಷಣ, ಒಳ್ಳೆಯ ಮಾತುಗಳೇ ಕಂಠಕ್ಕೆ ಭೂಷಣ. ಕಿವಿಗಳಿಗೆ ಏನಪ್ಪ ಅಂದ್ರೆ ಒಳ್ಳೆಯ ಮಾತುಗಳನ್ನು, ಒಳ್ಳೆಯ ಶುಭಾಷಿತಗಳನ್ನು, ಹಿರಿಯರು ಮಾಡಿದಂಥ ದಾನದ ಸ್ವರೂಪವನ್ನು ಕೇಳುವುದೇ ಭೂಷಣ ಅಂತ ಹೇಳ್ತಾರೆ. ಅದಕ್ಕೆ ಹೊರಗಿನ ಭೂಷಣ ಕಿಂ ಪ್ರಯೋಜನ.
ಮಣ್ಣಿನೊಳಗೆ ಬಿತ್ತಿದ ಬೀಜ ಅದಾವಲ್ಲ, ಹಿಂದೆ ಹಿರಿಯರು ಬಿತ್ತಾರಲ್ಲ, ಆ ಬೀಜ ಚಲೋ ಅದಾವ. ಹಿಂದೆ ಗುರುಬಸವ ಸ್ವಾಮಿಗಳು, ಲಿಂಗೈಕ್ಯ ಶಿವಕುಮಾರ ಸ್ವಾಮೀಜಿಯವರು, ಈ ಊರಿನ ಹಿರಿಯರ ಈ ಗ್ರಾಮವನ್ನ ಅದ್ಭುತವಾಗಿ ನಡೆಸ್ಕೊಂಡು ಹೋಗ್ಯಾರ ನೋಡ್ರಿ. ಆ ಬೀಜ ಅದಾವಲ್ಲ, ಇವತ್ತು ಫಲ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲಿ ಒಳ್ಳೆತನ ಇರ್ತದ, ಎಲ್ಲಿ ಒಳ್ಳೆ ಧರ್ಮ ಇರ್ತದ, ಅಲ್ಲಿ ಇಂಥ ಕಾರ್ಯಕ್ರಮ ನಡೀಲಿಕ್ಕೆ ಸಾಧ್ಯ. ನವೀನಪ್ಪ ಹೇಳ್ಕೊಂತ ಹೇಳ್ಕೊಂತ ಇದ ಒಂದು ಮರ್ತದವ ನವೀನ. ನಾ ಹೇಳಿದೆ, ಎರಡೆರಡು ಸ್ವಾಮಿ, ಮೂರ್ ಮೂರು ಸ್ವಾಮಿಗಳಿದ್ದಪ್ಪ, ಈ ಇಡೀ ಗ್ರಾಮ ಇಬ್ರು MLA ಕೊಟ್ಟೈತು, ಅದನ್ನ ನೆನಪು ಮಾಡು ಅಂತ ಹೇಳಿದ್ದೆ ನವೀನ್ಗ. ಯಾಕಂದ್ರೆ ಅದನ್ನ ನೆನಪು ಮಾಡ್ಬೇಕಲ್ಲ ನಾವು. ಈ ನಾಡ ಮೆಚ್ಚುವಂತೆ ಇಬ್ರು MLA ನಮ್ಮ ಗ್ರಾಮದಾಗ್ಯಾರ, ಅದನ್ನ ಹೇಳಂದ್ರ, ಇಲ್ರಿ ನಾ ರಾಜಕೀಯ ಲೀಡರ್ ಅದು ಹೇಳಕ್ ಬರಲ್ಲ ಅಂದ ನವೀನ. ನೀ ಏನಾರ ಇರು, ಮೊದಲು ನಮ್ಮೂರ್ ಮಗ ನೀನು. ನೀ MLA ಆಗು, MP ಆಗು, ಏನಾರ ಆಗು, ನೀ ನಮ್ಮೂರ್ ಮಗ, ನಮ್ಮೂರ್ ಮಗ, ನಮ್ಮೂರ್ ತಂದೆ ತಾಯಿ, ನಮ್ಮೂರ್ ಹಿರಿಯರನ್ನ ಗೌರವಿಸೋದು ನಮ್ಮ ಧರ್ಮ. ಹಾಗಾಗಿ ಆ ಇಬ್ಬರು MLA ಕೂಡ ನಾವು ಇವತ್ತು ಸ್ಮರಿಸ್ಬೇಕಾಗ್ತದ. ಯಾಕಂದ್ರ ಒಂದು ಊರು ಶ್ರೀಮಂತವಾಗಿ ಬೆಳೀತು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಗ್ರಾಮ ಸಂಸ್ಕಾರಯುತವಾಗಿ ಬೆಳೀತಿ ಅಂದ್ರೆ ಕಿಮ್ಮತ್ ಜಾಸ್ತಿ ಐತಿ. ನಾವ್ ಯಾವಾಗ್ಲೂ ಕೂಡ ಹಣ ಗಳಿಸ್ಲಿಕ್ಕೆ ಹೋಗ್ಬಾರ್ದು, ಧರ್ಮವನ್ನ ಗಳಿಸ್ಬೇಕು. ಎಲ್ಲಿ ಧರ್ಮವನ್ನ ಗಳಿಸ್ತೀವಿ ಅಲ್ಲಿ ಸಮಾಜ ಒಂದಾಗ್ತದ. ಎಲ್ಲಿ ಸಮಾಜ ಒಂದಾಗ್ತದ ಅಲ್ಲಿ ಇಂಥ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ ಅನ್ನೋದು ಸತ್ಯದ ಮಾತು.
ವಂದನೆಯನ್ನ ಸಲ್ಲಿಸುತ್ತಾ,
ಎಷ್ಟು ಅದ್ಭುತ ಮೂರ್ತಿ ಆಗೈತೆ ಅಂದ್ರ ಅದನ್ನ ಒಳಗೆ ಹೋಗಿ ನೋಡಿದಾಗ ಸುಖ ಅದು. ಜಗತ್ತಿನೊಳಗ ಹಲವಾರು ಸುಖಗಳು ಬರ್ತಾವ, ಆದ್ರ ಇವತ್ತು ಇರುವಂತ ಸುಖ ಅದಲ್ಲ, ಇದಕ್ಕೆ ಯಾವುದೂ ಸರಿಸಾಟಿ ಅಲ್ಲ. ಎಷ್ಟು ಅದ್ಭುತ ಆ ವೀರಭದ್ರೇಶ್ವರನ ಮೂರ್ತಿಗೆ ಬೆಳ್ಳಿ ಕವಚವನ್ನ ಮಾಡಿರಂದ್ರ ಬಹುಶಃ ಆ ಮೂರ್ತಿಯನ್ನ ನೋಡಿದ್ರೆ ಇಡೀ ಜನ ನೋಡೋ ಅವಶ್ಯಕತೆ ಇಲ್ಲ. ಯಾಕಿಲ್ಲ ಅಂದ್ರ ಆ ಮೂರ್ತಿ ಎಷ್ಟು ಚಲೋ ಅದ ಅಷ್ಟು ಚಲೋ ಇಟಗಿ ಜನ ಅದರಲ್ಲಿ ಅದೊಂದು ನಿದರ್ಶನ ಆಗಿದೆ. ಬಹುಶಃ ಆ ಮೂರ್ತಿಯ ನಾನು ನೋಡಿದೆ, ಇಷ್ಟೆಲ್ಲ ಚಲೋ ಆಗ್ಬೇಕಾದ್ರ ಕೇವಲ ಒಂದ್ ಹಳ್ಳಿ ಎರಡು ಹಳ್ಳಿ ಮಾಡಿದ್ರೆ ಆಗಿಲ್ಲ, ಸುಮಾರು ಹಳ್ಳಿಗಳು ಇದಕ್ಕೆ ಸೇರಿಸ್ಯಾರ, ಸುಮಾರು ಹಳ್ಳಿಗಳ ಜನ ಇದಕ್ಕೆ ಬಂದಾರ, ಸುಮಾರು ಜನ ಉಳ್ಳವರು ಇದಕ್ಕೆ ಸಹಾಯ ಮಾಡ್ಯಾರ. ಆಗ ಮಾತ್ರ ಸುಮಾರು 12 ಕೆಜಿಯ ಬೆಳ್ಳಿಯ ಮೂರ್ತಿಯನ್ನ ಮಾಡಿಸಿದ್ದನ್ನು ನೋಡಿದಾಗ ಬಹುಶಃ ಇದೊಂದು ಪವಾಡ ಅಂತ ಅನಿಸ್ತದ. ಯಾಕೆ ಈ ಪವಾಡ ಅಂದ್ರ ನಾವೆಲ್ಲ ಒಂದು ಕಾಲಘಟ್ಟಗಳು, ಎಂಥ ಕಾಲಘಟ್ಟ ಹೋದ್ವಿ ಅಂದ್ರ ಈ ಜಾತಿಯ ಗದ್ದಲದ ಕಾಲಘಟ್ಟ ನಾವೆಲ್ಲ ಬದುಕಿದ್ದೇವೆ. ಆದರೆ ಇಟಗಿಯ ಜನ, ಈ ವೀರಭದ್ರೇಶ್ವರ ದೇವಸ್ಥಾನದ ಕಮಿಟಿಯವರು ಇದನ್ನೆಲ್ಲ ತೊಡೆದಾಕಿ ಬಹುಶಃ ಯಾವುದು ಶ್ರೇಷ್ಠ ಅಂದ್ರ ಭಕ್ತಿನ ಶ್ರೇಷ್ಠ ಅನ್ನೋದನ್ನ ನೀವೆಲ್ಲ ತೋರಿಸ್ಕೊಟ್ಟಿದ್ದೀರಿ. ಆ ಭಕ್ತಿ ನಿಜವಾಗ್ಲೂ ಕೂಡ ವೀರಭದ್ರೇಶ್ವರ ದೇವರಿಗೆ ಮುಟ್ಟಿದ ಅನ್ನೋದನ್ನ ನಾವು ಮನಸಾರೆ ಹೇಳಲಿಕ್ಕೆ ಬರ್ತದ. ಯಾಕಂದ್ರ ಒಂದು ಗ್ರಾಮ ಯಾವಾಗ ಸುಂದರವಾಗಿ ಕಾಣ್ತದ ಅಂದ್ರ ಆ ಗ್ರಾಮ ಜನ ಒಗ್ಗಟ್ಟಾದಾಗ ಆ ಗ್ರಾಮ ಸುಂದರವಾಗಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಗ್ರಾಮದ ಜನ ಎಷ್ಟು ಒಗ್ಗಟ್ಟಾಗಿರಂದ್ರ ನಾನ್ ನೋಡ್ಕೊಂತ ಬಂದೆ ಅಲ್ಲಿರುವಂತ ಬ್ಯಾನರ್ ಆಗ್ಲಿ, ನೀವು ಕಟ್ಟಿರುವಂತ ತೋರಣ ನೋಡ್ಕೊಂತ ಬಂದಾಗ ಇದು ಒಂದು ಹಬ್ಬದ ರೀತಿ ಒಳಗೆ ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ನಾವಂತೀವಿ ಒಂದ್ ಹಳ್ಳಿಯಾಗ ಎರಡೆರಡು ಜಾತ್ರೆ ಆದ್ರ ಪಟ್ಟಿ ಕೊಡೋ ಮಂದಿ ಇಲ್ಲ ಊರಾಗ. ಎರಡು ಕಾರ್ಯಕ್ರಮ ಮಾಡ್ತಾರಂದ್ರೆ ಎರಡಾಗಪ್ಪ ಪಟ್ಟಿ ಪಟ್ಟಿ ಇಲ್ಲ ಅಂತೀವಿ ನಾವೆಲ್ಲ. ಆದ್ರೆ ಇಟಗಿ ಒಳಗ ವರ್ಷಕ್ಕೆ ಒಂದು 10 ಜಾತ್ರೆ ನಡೀತಾವ ಊರಾಗ. ಒಂದಲ್ಲ, ಮೊನ್ನೆ ಒಂದ್ ತಿಂಗಳ 2 ತಿಂಗಳು ಮಹೇಶ್ವರ ಜಾತ್ರೆ ಮಾಡಿರಿ, ಈಗ ವೀರಭದ್ರಪ್ಪ, ಮತ್ ದ್ಯಾಮವ್ವ, ಮತ್ ಪ್ಯಾಟಿ ಬಸವಣ್ಣ, ಮೊದ್ಲು ಬಸವಣ್ಣ, ಇಷ್ಟೆಲ್ಲ ಜಾತ್ರೆ ಮಾಡಿದ್ರು ಕೂಡ ಬಡವರಾಗ್ಲಿ ಉಳ್ಕೊಂಡವ್ರು ಯಾರಂದ್ರ, ಶ್ರೀಮಂತರಾಗಿ ಉಳ್ದವ್ರು ಯಾರಂದ್ರ ಅದು ಇಟಗಿ ಜನ ಮಾತ್ರ. ಇವ್ರು ಯಾವಾಗ್ಲೂ ಕೊಡ್ತಾರ, ಯಾವಾಗ್ಲೂ ಮಾಡ್ತಾರ ಅದಕ್ಕೆ ಒಂದು ನಿದರ್ಶನ. ಮಣ್ಣಿನೊಳಗ ಬಿತ್ತಿದ ಬೀಜ ಅದಾವಲ್ಲ, ಹಿಂದ್ ಹಿರಿಯರು ಬಿತ್ತಾರಲ್ಲ, ಆ ಬೀಜ ಚಲೋ ಅದಾವ. ಹಿಂದೆ ಗುರುಬಸವ ಸ್ವಾಮಿಗಳು, ಲಿಂಗೈಕ್ಯ ಶಿವಕುಮಾರ ಸ್ವಾಮೀಜಿಯವರು, ಈ ಊರಿನ ಹಿರಿಯರ ಈ ಗ್ರಾಮವನ್ನ ಅದ್ಭುತವಾಗಿ ನಡೆಸ್ಕೊಂಡು ಹೋಗ್ಯಾರ ನೋಡ್ರಿ. ಆ ಬೀಜ ಅದಾವಲ್ಲ ಇವತ್ತು ಫಲ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲಿ ಒಳ್ಳೆತನ ಇರ್ತದ, ಎಲ್ಲಿ ಒಳ್ಳೆ ಧರ್ಮ ಇರ್ತದ, ಅಲ್ಲಿ ಇಂಥ ಕಾರ್ಯಕ್ರಮ ನಡ್ಲಿಕ್ಕೆ ಸಾಧ್ಯ. ನವೀನಪ್ಪ ಹೇಳ್ಕೊಂತ ಹೇಳ್ಕೊಂತ ಇದ ಒಂದು ಮರ್ತದವ ನವೀನ. ನಾ ಹೇಳಿದೆ ಎರಡೆರಡು ಸ್ವಾಮಿ ಮೂರ್ ಮೂರ್ ಸ್ವಾಮಿಗಳು ಇದ್ದಪ್ಪ, ಈ ಇಡೀ ಗ್ರಾಮ ಇಬ್ರು MLA ಕೊಟ್ಟೈತು, ಅದನ್ನ ನೆನಪು ಮಾಡು ಅಂತ ಹೇಳಿದ್ದೆ ನವೀನ್ಗ. ಯಾಕಂದ್ರೆ ಅದನ್ನ ನೆನಪು ಮಾಡ್ಬೇಕಲ್ಲ ನಾವು. ಈ ನಾಡ ಮೆಚ್ಚುವಂತೆ ಇಬ್ರು MLA ನಮ್ಮ ಗ್ರಾಮದಾಗ ಅದನ್ನ ಹೇಳಂದ್ರ, ಇಲ್ರಿ ನಾ ರಾಜಕೀಯ ಲೀಡರ್ ಇಲ್ಲ, ಅದು ಹೇಳಕ್ ಬರಲ್ಲ ಅಂತ ಅವನ. ನೀ ಏನಾರ ಇರು, ಮೊದಲು ನಮ್ಮೂರ್ ಮಗ ನೀನು. ನೀ MLA ಆಗು, MP ಆಗು, ಏನಾರ ಆಗು, ನೀ ನಮ್ಮೂರ್ ಮಗ, ನಮ್ಮೂರ್ ಮಗ, ನಮ್ಮೂರ್ ತಂದೆ ತಾಯಿ, ನಮ್ಮೂರ್ ಹಿರಿಯರನ್ನ ಗೌರವಿಸೋದು ನಮ್ಮ ಧರ್ಮ. ಹಾಗಾಗಿ ಆ ಇಬ್ಬರು MLA ಕೂಡ ನಾವು ಇವತ್ತು ಸ್ಮರಿಸ್
ಕೇಳ್ಕೊತಾ ಇದ್ದೇನೆ.